ನಾಳೆ ಗಣೇಶ ಚತುರ್ಥಿ, ವಿನಾಯಕನ ಹಬ್ಬ ಆಚರಣೆಗೆ ಬೆಂಗಳೂರು ಸಜ್ಜಾಗಿದೆ. ಇದರ ನಡುವೆ ಇವತ್ತು ಗೌರಿ ಹಬ್ಬವನ್ನ ಸಂಭ್ರಮದಿಂದ ಆಚರಿಸಲಾಯಿತು. ಗಣಪನ ತಾಯಿಗೆ ಶ್ರದ್ಧೆ ಭಕ್ತಿಯ ಪೂಜೆ, ಸ್ವರ್ಣಗೌರಿಗೆ ವಿವಿಧ ಪೂಜೆ ಪುನಸ್ಕಾರ. ನಾಳೆ ಗಣೇಶ ಚತುರ್ಥಿ ಇದ್ರೆ ಇವತ್ತೇ ಗೌರಿ ಹಬ್ಬ ಇತ್ತು. ನಾಡಿನುದ್ದಕ್ಕೂ ಮನೆ ಮನೆಗಳಲ್ಲಿ ಗೌರಿ ಕೂರಿಸಿ ಪೂಜೆ ಸಲ್ಲಿಸಿದ್ರೆ ಬೆಂಗಳೂರಿನ ಬನಶಂಕರಿ ದೇಗುಲಕ್ಕೆ ಬಂದಿದ್ದ ಭಕ್ತರು ದೇವಿ ದರ್ಶನ ಪಡೆದ್ರು. ಗೌರಿ ಹಬ್ಬದ ಕಾರಣಕ್ಕೆ ಬನಶಂಕರಿ ದೇವಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಸರದಿ ಸಾಲಿನಲ್ಲಿ ನಿಂತಿದ್ದ ಭಕ್ತರು ದೇವಿ ದರ್ಶನ ಪಡೆದು ಕಣ್ತುಂಬಿಕೊಂಡ್ರು.
ತುಂಬ ವಿಶೇಷನೇ. ಆದರೆ ನಮ್ಮ ಮನೇಲಿ ಏನು ಗೌರಿ ಕೂರ್ಸಲ್ಲ, ಮನೇಲಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಬಂದು ಹಬ್ಬದ ಅಡುಗೆ ಮಾಡ್ಕೊಂಡು ಚೆನ್ನಾಗಿ ತಿಂತೀವಿ ಅಷ್ಟೇ. ಆ್ಯಕ್ಚುಲಿ ಇವತ್ತು ಕಮ್ಮಿನೇ ಹೇಳಬೇಕು ಅಂದರೆ ಪ್ರತಿ ಶುಕ್ರವಾರ ತುಂಬ ಜನ ಇರುತ್ತೆ. ಇವತ್ತು ಹಬ್ಬ ಇದೆಯಲ್ಲ, ಅದರಿಂದ ಮನೇಲಿ ಮಾಡ್ತಿದ್ದಾರೆ, ಇಲ್ಲಾಂದರೆ ತುಂಬ ಜನ ಇರುತ್ತೆ. ಚೆನ್ನಾಗಿರುತ್ತೆ ಒಂಥರ ಹಬ್ಬದ ದಿನ ಬಂದು ಇನ್ನೂ ಹಚ್ಚೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ ಅನಿಸುತ್ತೆ.
ಇಂದು ಗೌರಿ ಆಗಮನವಾಗಿದ್ರೆ ನಾಳೆ ಗ್ರ್ಯಾಂಡ್ ಎಂಟ್ರಿ ಕೊಡಲು ಗಣೇಶ ಸಜ್ಜಾಗಿದ್ದಾನೆ. ವಿಘ್ನ ನಿವಾರಕನಿಗೆ ಅದ್ಧೂರಿ ಸ್ವಾಗತ ಕೋರಲು ಬೆಂಗಳೂರಿಗರು ಸಜ್ಜಾಗಿದ್ದಾರೆ. ಅದರಲ್ಲೂ ಕೆಆರ್ ಮಾರ್ಕೆಟ್ನಲ್ಲಿ ಖರೀದಿ ಭರಾಟೆ ಜೋರಾಗಿತ್ತು. ಎಲ್ಲಿ ನೋಡಿದ್ರೂ ಜನ ಜಂಗುಳಿಯೇ ಕಾಣ್ತಿತ್ತು. ಎಷ್ಟೇ ದುಬಾರಿ ಆದ್ರೂ ಹೂವು ಹಣ್ಣು ಖರೀದಿಯಲ್ಲಿ ಜನ ಬ್ಯುಸಿಯಾಗಿದ್ರು.
ಎಲ್ಲ ಫಸ್ಟ್ ಕಡಿಮೆ ಇತ್ತು, ಡಬಲ್ ರೇಟ್ ಆಗಿದೆ ಇವಾಗ. ಹೂವಿನ ಬೆಲೆ ಸಿಕ್ಕಾಪಟ್ಟೆ ರೇಟ್ ಆಗಿದೆ. ಹೌದು, ಎಲ್ಲ ಹಬ್ಬಕ್ಕೂ ಹೂವು ಬೇಕೇ ಬೇಕು, ಯಾವುದಕ್ಕೂ ಬೇಡ ಅಂತ ಹೇಳೋಕ್ಕಾಗಲ್ಲ. ಎಲ್ಲ ಹಬ್ಬಕ್ಕೂ ಹೂವು ಬೇಕೇ ಬೇಕು. ಇಂಪಾರ್ಟೆನ್ಸ್ ಅದಕ್ಕೇನೆ ಅಲ್ವಾ ಕೊಡೋದು ನಾವು ಜಾಸ್ತಿ. ತುಂಬ ಜಾಸ್ತಿ ಇದೆ ಬೆಲೆ ಅಂತೂ, ತುಂಬ ಜಾಸ್ತಿ ಇದೆ. ಹೌದು, ಏನು ಮಾಡೋಕ್ಕಾಗಲ್ವಲ್ಲ, ಹಬ್ಬ ಮಾಡಲೇಬೇಕು.
ನಾಳೆ ಗಣೇಶ ಮೂರ್ತಿ ಪ್ರತಿಷ್ಠಾಪನೆಯಾಗ್ತಿದ್ರೆ ಮತ್ತೊಂದೆಡೆ ಮೂರ್ತಿ ವಿಸರ್ಜನೆಗೆ ಪಾಲಿಕೆ ಎಲ್ಲಾ ಸಿದ್ಧತೆ ಮಾಡಿಕೊಂಡಿದೆ. ಯಡಿಯೂರು, ಹಲಸೂರು ಕೆರೆಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಗಣೇಶ ವಿಸರ್ಜನೆಗೆ ಬರ್ತಾರೆ. ಹೀಗಾಗಿ ಅಲ್ಲಿ ಈಜುಗಾರರನ್ನ ನೇಮಿಸಲಾಗಿದ್ದು ಸಿಸಿ ಕ್ಯಾಮೆರಾ ಕಣ್ಗಾವಲು ಹಾಕಲಾಗಿದೆ. ನಾಳೆಯಿಂದ ಸೆಪ್ಟೆಂಬರ್ 17ರವರೆಗೂ ವಿಸರ್ಜನೆಗೆ ಅವಕಾಶ ನೀಡಲಾಗಿದೆ. ಇದಕ್ಕಾಗಿ ಒಟ್ಟು 41 ಕೆರೆ ಹಾಗೂ 462 ಮೊಬೈಲ್ ಟ್ಯಾಂಕರ್ ರೆಡಿ ಮಾಡಿಕೊಳ್ಳಲಾಗಿದೆ. ವಿನಾಯಕ್ ಗುರಾವ್ ಜೊತೆ ಪೂರ್ಣಿಮಾ, TV9, Bengaluru.